ಹೈದರಾಬಾದ್ನಲ್ಲಿ ದಿಢೀರ್ ಪ್ರಳಯ ಸದೃಶ ಸನ್ನಿವೇಶ. ರಾತ್ರೋರಾತ್ರಿ ಉಕ್ಕಿ ಹರಿದ ಮೂಸಿ ನದಿ. ಹೈದರಾಬಾದ್ನ ಬಸ್ ನಿಲ್ದಾಣ ಎಂಜಿಬಿಎಸ್ ಸಂಪೂರ್ಣ ಜಲಾವೃತಗೊಂಡಿದೆ. ಹೈದರಾಬಾದ್ನಲ್ಲಿ ದಿಢೀರ್ ಏಕಾಏಕಿ ಪ್ರಳಯ ಸದೃಶ ಸನ್ನಿವೇಶ. ರಾತ್ರೋರಾತ್ರಿ ಉಕ್ಕಿ ಹರಿದ ಮೂಸಿ ನದಿ, ರಣಭೀಕರ ರಣಭಯಂಕರ. ಹೈದರಾಬಾದ್ ಬಸ್ ನಿಲ್ದಾಣ ಎಂಜಿಬಿಎಸ್ ಸಂಪೂರ್ಣವಾಗಿ ಜಲಾವೃತಗೊಂಡಿದೆ. ಎಂಜಿಬಿಎಸ್ ರಭಸದಿಂದ ಹರಿಯುತ್ತಿರುವ ಮೂಸಿ ನದಿ ಕಂಡ ಮಾರ್ಗವನ್ನೇ ದಿಕ್ಕಾಗಿಸಿ ರಭಸದಿಂದ ಹರಿಯುತ್ತಿದೆ. ಮಧ್ಯರಾತ್ರಿ ನೂರಾರು ಪ್ರಯಾಣಿಕರ ಪರದಾಟ. ಹಗ್ಗದ ನೆರವಿನಿಂದ ಜೀವ ಉಳಿಸಿಕೊಂಡ ಪ್ರಯಾಣಿಕರು. ಎಂಜಿಬಿಎಲ್ ಮೆಟ್ರೋ ಸ್ಟೇಷನ್ಗೆ ಮೂಸಿ ದಿಗ್ಬಂಧನ. ಚಾದರ್ ಘಾಟ್ ಬಳಿ ಪ್ರವಾಹದಲ್ಲಿ ಮುಳುಗಿದ ನೂರಾರು ಮನೆ. ಹೈದರಾಬಾದ್ ಓಡಬಲಾರ್ ಸರ್ವಿಸ್ ರಸ್ತೆಗಳು ಸಂಪೂರ್ಣ ಜಲಮಯ. ಹೈದರಾಬಾದ್ ಇತಿಹಾಸದಲ್ಲೇ ಕಂಡು ಕೇಳರಿಯದ ಮಹಾದುರಂತ. ಮೂಸಿ ಆರ್ಭಟಕ್ಕೆ ಇಡೀ ಹೈದರಾಬಾದ್ ಅಸ್ತವ್ಯಸ್ತ. ಹಿಮಾಯತ್ ಸಾಗರ್, ಉಸ್ಮಾನ್ ಸಾಗರ್ ಭರ್ತಿ. ಎರಡು ಜಲಾಶಯಗಳ ಗೇಟ್ ಓಪನ್. ಮೂಸಿ ನದಿ ಉಗ್ರ ರೂಪ ತಾಳಿದೆ. ಹೈದರಾಬಾದ್ನಲ್ಲಿ ದಿಢೀರ್ ಪ್ರಳಯ ಸದೃಶ ಸನ್ನಿವೇಶ. ದೃಶ್ಯ ಭಯಪಡಿಸುತ್ತೆ ಮತ್ತು ಎದೆಯನ್ನ ಝಲ್ಲೆನಿಸುತ್ತೆ. ಕಂಡ ಮಾರ್ಗವನ್ನೇ ದಿಕ್ಕಾಗಿಸಿ ಸಾಗಿದ ನದಿ ನೀರು, ಭಾರೀ ರಭಸ, ಪ್ರಯಾಣಿಕರ ಅಸ್ತವ್ಯಸ್ತ. ಆ ಭಯಾನಕ ದೃಶ್ಯವನ್ನು ಗಮನಿಸ್ತಾ ಇದ್ದೀರಿ.
भाई इधर नको रखो, नीचे गिर गया तो। थोड़ा उतर रहा लेवल पानी का, थोड़ा उतरा, वो उसके ऊपर से जा रहा था पानी।
ಇದು ಹೈದರಾಬಾದ್ನಲ್ಲಿ ನಡೆದಿರುವಂತಹ ಘಟನೆ. ಇದು ಸಂಪೂರ್ಣವಾಗಿ ಜಲಾವೃತ. MGBS ರಭಸದಿಂದ ಹರಿತಿರುವಂತಹ ಮೂಸಿ ನದಿ, ಆ ಭಾಗದ ಭಯಾನಕ ಸದೃಶ ಇದು. ಮಧ್ಯರಾತ್ರಿ ನೂರಾರು ಪ್ರಯಾಣಿಕರು ಕೂಡ ಪರದಾಡಿದ್ದಾರೆ. ಹಗ್ಗದ ನೆರವಿನಿಂದ ಜೀವವನ್ನು ಉಳಿಸಿಕೊಂಡಿರುವಂತಹ ಸಾಕಷ್ಟು ಪ್ರಯಾಣಿಕರು. MGBL metro ಸ್ಟೇಷನ್ಗೆ ಮೂಸಿ ದಿಗ್ಬಂಧನ. ಇನ್ನು ಚಾದರ್ ಘಾಟ್ ಅದರ ಬಳಿ ಪ್ರವಾಹದಲ್ಲಿ ಮುಳುಗಿದಂತಹ ನೂರಾರು ಮನೆ ಅಕ್ಷರಶಃ ಜಲಾವೃತಗೊಂಡಿದೆ. ಸಂಪೂರ್ಣವಾಗಿ ಜಲಮಯ ಆಗಿದೆ. ಮೂಸಿ ಆರ್ಭಟಕ್ಕೆ ಇಡೀ ಹೈದರಾಬಾದ್ ಅಸ್ತವ್ಯಸ್ತ. ಹಿಮಾಯತ್ ಸಾಗರ್, ಉಸ್ಮಾನ್ ಸಾಗರ್ ಭರ್ತಿಯಾಗಿರುವಂತಹದ್ದು. ಎರಡು ಜಲಾಶಯಗಳ ಗೇಟ್ ಓಪನ್ ಆಗಿ ಮೂಸಿ ನದಿ ಉಗ್ರ ರೂಪವನ್ನ ತಾಳಿದೆ. ಆ ದೃಶ್ಯವನ್ನ ಈವರೆಗೂ ಗಮನಿಸ್ತಾ ಇದ್ರಿ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.